ದಿನಾಂಕ 28-5-2024ರಂದು ಲಿಂಗಸಗೂರು ತಾಲೂಕಿನ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಲಯಕ್ಕೆ ಶ್ರೀ ಕುಮಾರಿ ಉಂಡಿ ಮಂಜುಳಾ ಶಿವಪ್ಪ ನ್ಯಾಯಾಧೀಶರು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಲಯಕ್ಕೆ ಅಂಬಣ್ಣ ಕೆ ನ್ಯಾಯಾಧೀಶರು ಹೊಸದಾಗಿ ಆಗಮಿಸಿದ್ದು, ಸಂಜೆ 4:30ಕ್ಕೆ ಹಿರಿಯ ನ್ಯಾಯಾಲಯದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಭೂಪನಗೌಡ ವಕೀಲರು ಹಾಗೂ ವಕೀಲರ ಎಎಸ್ಐ ವಿರೂಪಾಕ್ಷ ಯಂಕೋಬ ಗುಡದನಾಳ್ ಮತ್ತು ಪತ್ರಕರ್ತರು ಭಾಗವಹಿಸಿದ್ರು. ಜೂನ್ 13ರಂದು ಲೋಕ ಅದಾಲತ್ ಮತ್ತು ಟ್ರಾಫಿಕ್ ಬಗ್ಗೆ ದಿನಪತ್ರಿಕೆಗಳಲ್ಲಿ ಹಾಕುವುದರ ಮೂಲಕ ಜನರಿಗೆ ಸಂದೇಶವನ್ನು ಮುಟ್ಟಿಸುವಂತೆ ಹೇಳಿದರು. ವರದಿಗಾರ ಬಿ ಚಂದ್ರಕಾಂತ್ ಅಂಗಡಿ, KishkindhaTv, ಲಿಂಗಸಗೂರು.
ಅಂತ ನಿಮ್ಗೆ ಅದು ನಮ್ಮ ಲಿಂಗಸೂರಿನ ಹಳ್ಳಿ ಹಳ್ಳಿಗೆ ಹೋದಾಗಲೇ ನನಗೆ ಮಾಹಿತಿ ಗೊತ್ತಾಗ್ಬೋದು ಎಷ್ಟು ಜನರಿಗೆ ಈ ತಾಲೂಕು ಏನು ನಮ್ದು ಲೋಕ ಅದಾಲತ್ ಬಗ್ಗೆ ಮಾಹಿತಿ ಇದೆ, ಇದೇನು ನಾವು ಆಲ್ಟರ್ನೇಟಿವ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಅಂತ ಹೇಳ್ತೇವಲ್ಲ, ಮೀಡಿಯೇಷನ್ ಬಗ್ಗೆ ಮಾಹಿತಿ ಇದೆ. ಇದು ನಾವು ಅಲ್ಲಿ ಹೋದಾಗಲೇ ಗೊತ್ತಾಗಬೇಕು ನನಗೆ, ಅಲ್ಲಿ ತನಕ ನನಗೂ ಮಾಹಿತಿ ಇಲ್ಲ. ಇದು ನಾವು ಫಸ್ಟ್ ಟೈಮ್ ಇವತ್ತು ನಾನು ನನ್ನ ಇವರು ಹೊಸಬರು ಇಲ್ಲಿ ಬಂದಿರೋರು, ನಾವಿಬ್ರು ಹೊಸದಾಗಿ ಟ್ರಾನ್ಸ್ಫರ್ ಆಗಿ ಬಂದಿದ್ದೇವೆ. ಅದಕ್ಕೆ ನಮ್ಗೆ ಜುಲೈ 13ಕ್ಕೆ ಲೋಕ ಅದಾಲತ್ ಇದೆ. ನೀವು ಪೇಪರಲ್ಲಿ ದಯವಿಟ್ಟು ಜನರಿಗೆ ಮುಟ್ಟೋ ಹಾಗೆ ನೀವು ಪ್ರಚಾರವನ್ನ ಮಾಡಬೇಕು. ಏನಂದ್ರೆ ಲೋಕ ಅದಾಲತ್ತಲ್ಲಿ ಒಮ್ಮೆ ಕೇಸ್ ಏನಾದ್ರೂ ರಾಜಿ ಮಾಡ್ಕೊಂಡ್ರೆ ಅದ್ರ ಮೇಲೆ ಯಾವುದೇ ಅಪೀಲ್ ಇಲ್ಲ, ಅಲ್ಲಿಗೆ ಅದು ಕೇಸ್ ಮುಗೀತು, ಅದ್ರ ಮೇಲೆ ಯಾರು ಕೂಡ ಅಪೀಲ್ ಹೋಗಕ್ಕಾಗಲ್ಲ. ಮತ್ತೆ ಕೇಸ್ ನಡೆದು ಜಡ್ಜ್ಮೆಂಟ್ ಆದ್ರೆ ಅದರಲ್ಲಿ ಒಬ್ರು ಮಾತ್ರ ಗೆಲ್ಬಹುದು, ಇದರಲ್ಲಿ ಇಬ್ರು ಗೆಲ್ತಾರೆ, ಅವರಿಬ್ರು ಕಾಂಪ್ರಮೈಸ್ ಆಗಿ. ಈಗ for example partition suit ಅಣ್ಣ ತಮ್ಮಂದ್ರ ಮಧ್ಯೆನೇ ಇರುತ್ತೆ. ನೀವು ಎಷ್ಟೇ ಫೈಟ್ ಮಾಡಿದ್ರು, ಹೈಕೋರ್ಟ್ಗೆ ಹೋದ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರು ನಿಮ್ಗೆ ಕಾನೂನಿನಲ್ಲಿ ಎಷ್ಟು ಬರ್ಬೇಕು ಅಷ್ಟೇ ಬರೋದೇ ವಿನಃ ಅದಕ್ಕಿಂತ ಹೆಚ್ಚು ಏನೂ ಬರಲ್ಲ. ಅದಕ್ಕೆ ನಿಮ್ಮ ಅಷ್ಟರಲ್ಲಿ ನಿಮ್ಮ ಸಂಬಂಧಗಳು ಹಾಳಾಗೋಗುತ್ತೆ. ಇವತ್ತು ನನಗೆ ಸಿಗ್ಬೇಕಾದ ಆಸ್ತಿ ನನ್ನ ಮೊಮ್ಮಗನಿಗೂ ಬೇಗ ಸಿಗಲ್ಲ. ಹಂಗಾಗಿ ಏನಾಗುತ್ತೆ, ನಿಮ್ಮ ಪೂರ್ಣ ಆಯುಷ್ಯನ ನೀವು ನ್ಯಾಯಾಲಯದಲ್ಲಿ ಕಳೆದೋಗ್ತೀರಾ. ಅದ್ರ ಬದಲು ನೀವು ಪಾರ್ಟಿಷನ್ ಸೂಟ್ಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಸಂಬಂಧಗಳನ್ನ ಉಳಿಸ್ಕೊಂಡು ನ್ಯಾಯಾಲಯದಲ್ಲಿ ರಾಜಿ ಮಾಡ್ಕೊಂಡು ಹೋದ್ರೆ ನಿಮ್ಮ ಮುಂದಿನ ಪೀಳಿಗೆಗೆ ನೀವು ಆಸ್ತಿ ಬಿಟ್ಟು ಹೋಗೋ ಬದಲು ಲಿಟಿಗೇಷನ್ ಬಿಟ್ಟು ಹೋಗ್ತೀರಾ. ಅಂದ್ರೆ ವ್ಯಾಜ್ಯಗಳನ್ನ ಬಿಟ್ಟು ಅವರನ್ನ ಶತ್ರುಗಳನ್ನಾಗಿ, ದಾಯಾದಿಗಳನ್ನ ಶತ್ರುಗಳನ್ನಾಗಿ ಮಾಡಿ ಹೋಗ್ತೀರಿ. ಅದ್ರ ಬದಲಾಗಿ ಕೋರ್ಟಲ್ಲಿ ರಾಜಿ ಮಾಡ್ಕೊಂಡು ಹೋದ್ರೆ ಅದ್ರ ಮೇಲೆ ಯಾವುದೇ ಅಪೀಲ್ ಇಲ್ಲ. ಅದಕ್ಕೆ ನೀವು ಅದನ್ನ ರಾಜಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೇದು ಅನ್ನೋದನ್ನ ಮಾಹಿತಿಯನ್ನ ಜನರಿಗೆ ಮುಟ್ಟಿಸ್ಬೇಕು. ಮತ್ತೆ NI Act case ಇಲ್ಲಿ ಇದ್ದಾವ ನನ್ಗೆ ಗೊತ್ತಿಲ್ಲ, ಬಹುಶಃ ನನ್ನ ಬ್ರದರ್ ಕೋರ್ಟ್ ಅಲ್ಲಿ ಇರ್ಬೋದು. ದಯವಿಟ್ಟು NI Act ಕೇಸ್ಗಳನ್ನ ನಮ್ಗೆ ಗೊತ್ತು, ಚೆಕ್ಕಲ್ಲಿ ಒಂದ್ ಅಮೌಂಟ್ ಇರುತ್ತೆ, ರಿಯಾಲಿಟಿ ಒಂದಿರುತ್ತೆ, ಅದು ನಿಮಗೂ ಗೊತ್ತು. ಅದಕ್ಕೆ ಸತ್ಯ ಅವರವರ ಪಕ್ಷಗಾರ ವಕೀಲರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ಸತ್ಯ ಗೊತ್ತಲ್ವಾ, ಸ್ವಲ್ಪ ಏನೋ ಇಂಟ್ರೆಸ್ಟ್ ಮೇಲಿನ ಏನೋ ಕಾರಣಕ್ಕೆ ಅವರು ಏನೋ ಇಬ್ಬರ ಮಧ್ಯೆ ಒಂದು ಟ್ರಾನ್ಸಾಕ್ಷನ್ ನಡೆದಿರುತ್ತೆ, ಸೆಕ್ಯೂರಿಟಿಗಂತ ಒಂದು ಚೆಕ್ ಕೊಟ್ಟಿರ್ತಾರೆ, ನಂತರ ಅವ್ನು ಹಣ ವಾಪಸ್ ಕೊಟ್ಟಿರೋದಿಲ್ಲ, ಅದನ್ನೇ NI Act case ಮಾಡಿ ಹಾಕಿರ್ತಾರೆ. ಅವನೊಂದು 5 ಲಕ್ಷ ರೂಪಾಯಿ ತಗೊಂಡ್ರೆ ಇವ್ರು ಒಂದು 25 ಲಕ್ಷ ಮಾಡಿರ್ತಾರೆ ಅಲ್ಲಿ. ಹಂಗಾಗಿ ಅದು ನಿಮ್ಗೆ ಸತ್ಯ ಏನಂತ ನಿಮಗೆ ಗೊತ್ತಿರುತ್ತೆ, ಅದನ್ನ ಆದಷ್ಟು ರಾಜಿ ಮಾಡಿಸಿ, ಅದರಿಂದ ಒಳ್ಳೇದು. ರಾಜಿ ಮಾಡಿಸಿ ನಿಮ್ಗೆ ಸ್ಪಾಟ್ ಅಲ್ಲಿ ಆದಷ್ಟು ಅಮೌಂಟ್ ಕೊಡಿಸಿ. ಈಗ ಇವತ್ತು ರಾಜಿ ಮಾಡ್ಬಿಟ್ಟು ಇದನ್ನ ನಾವು ಪಾರ್ಟ್ ಪೇಮೆಂಟ್ ಮಾಡ್ತೀವಿ ಅಂತ ಮಾಡ್ಬಿಟ್ರೆ ಲೋಕ ಅದಾಲತ್ತಲ್ಲಿ ಕ್ಲೋಸ್ ಆಗ್ಬಿಟ್ರೆ ಮತ್ತೆ ತಿರ್ಗಾ NI Act ಮಾಡಕ್ ಬರಲ್ಲ. ಅವಾಗ ಎಕ್ಸಿಕ್ಯೂಷನ್ ಕೇಸ್ ಹಾಕೊಂಡು ಕುಂದಿರ್ಬೇಕಾಗುತ್ತೆ, ಕ್ರಿಮಿನಲ್ ಲಯಬಿಲಿಟಿ ಹೋಗ್ಬಿಡುತ್ತೆ. ಅವಾಗ ಎಕ್ಸಿಕ್ಯೂಷನ್ ಮಾಡ್ಕೋಬೇಕು. ಅದಕ್ಕೆ ಪಾರ್ಟ್ ಪೇಮೆಂಟ್ ಬೇಡ. ಪೇಮೆಂಟ್ ಮಾಡೋದಾದ್ರೆ ಕಂಪ್ಲೀಟ್ ಒನ್ಸ್ ಫಾರ್ ಸೆಟಲ್ಮೆಂಟ್ ಅಷ್ಟೇ. ಎಷ್ಟು ಅಮೌಂಟ್ ಇದೆ, ರಿಯಾಲಿಟಿ ಎಷ್ಟು ಅಮೌಂಟ್ ಇದೆ ಅಷ್ಟೇ ಅಮೌಂಟಿಗೆ ಸೆಟಲ್ ಮಾಡಿಕೊಂಡು ಕೇಸನ್ನು ಮುಗಿಸ್ಕೋಬಹುದು ಅಂತ ಹೇಳಿ. ಈಗ ಚೆಕ್ ಇರುತ್ತೆ ಅವ್ರದ್ದು, ಅವ್ರ ಸಿಗ್ನೇಚರ್ ಇರುತ್ತೆ. ಈಗ ಪ್ರೆಸಂಪ್ಷನ್ ಇದೆ NI act ಅಲ್ಲಿ, ಅಷ್ಟು ಸುಲಭವಾಗಿ ಅವರು ಸಹ ಎಸ್ಕೇಪ್ ಆಗಕ್ಕಾಗಲ್ಲ. ಮತ್ತೆ ಅದು ಸುಳ್ಳು ಸುಳ್ಳು ಹೇಳಿ ಜಾಸ್ತಿ ದುಡ್ಡು ತಿನ್ನಕ್ಕೆ ಅದರ್ ಸೈಡ್ನವ್ರಿಗೂ ಆಗಲ್ಲ, ಕಂಪ್ಲೇನೆಂಟ್ಗೂ ಆಗಲ್ಲ. ಸುಮ್ಮನೆ ಕೋರ್ಟಲ್ಲಿ ಆಯುಷ್ಯ ಹಣ ಕಳ್ಕೊಳ್ಳೋ ಬದಲಿ ನೀವು ಏನ್ ಸತ್ಯ ಇದೆಯಾ ಅದು ನಿಮ್ಮ ವಕೀಲರ ಮಧ್ಯೆ ಮಾತಾಡ್ಕೊಂಡು ನೀವು ರಾಜಿ ಮಾಡ್ಕೊಂಡು ಬಂದ್ರೆ ಅದು ನಿಮ್ಗೆ ಬೆನಿಫಿಟ್ ಅಂತ ನೀವು ದಯವಿಟ್ಟು ಅದನ್ನ ಸ್ವಲ್ಪ ಪ್ರಚಾರ ಮಾಡಬೇಕು. ಮತ್ತೆ ಕ್ರಿಮಿನಲ್ ಕಂಪೌಂಡೇಬಲ್ ಕೇಸ್ಗಳಿದ್ರೆ ಸರ್ ಅವನ್ನೆಲ್ಲ ರಾಜಿ ಮಾಡಿಸಿ. ಮತ್ತೆ ಓಲ್ಡ್ ಮ್ಯಾಟರ್, ಈಗ ನಮ್ಮ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ನಮಗೆ ಓಲ್ಡ್ ಮ್ಯಾಟರ್ಗಳನ್ನ ನಮ್ಗೆ ಇಷ್ಟಿಷ್ಟೇ ದಿವಸದಲ್ಲಿ ಪ್ರತಿಯೊಬ್ಬ ಆಫೀಸರು ಡಿಸ್ಪೋಸ್ ಮಾಡ್ಬೇಕಂತ ಡೈರೆಕ್ಷನ್ ಇರೋದ್ರಿಂದ ನಾವು ಕೂಡ ಎಲ್ರಿಗೂ ಸ್ವಲ್ಪ ಪ್ರೆಷರ್ ಮಾಡ್ತೇವೆ ಅಂದ್ರೆ ಅದು ತಪ್ಪು ತಿಳ್ಕೊಳ್ಬಾರ್ದು. ಯಾಕೆಂದ್ರೆ ನಿಮ್ಗೆ ಇವತ್ತು ಹೊಸ ಕೇಸ್ ಇರ್ಬೋದು, ಅವ್ರು ನಿಮ್ ಹಿಂದೆ ಅದು ಎಷ್ಟು ಲಾಯರ್ಸ್ ಬಂದು ಹೋಗಿರ್ತಾರೋ ಗೊತ್ತಿಲ್ಲ ಅದ್ರ ಹಿಂದೆ. ಆದ್ರೆ ಅದು ಅವ್ರ ಪಕ್ಷಗಾರ ಅದು ಇವತ್ತು ಎಕ್ಸ್ ನಾವು ಸೂಟ್ ಫೈಲ್ ಮಾಡಿದ್ರೆ ಅವನ ಮಗ ವಾಗಿ, ಅವನ ಮಗ ಜಡ್ಡು ಎಲ್ಲ ಮುಗಿದ್ಬಿಟ್ಟು ಕೊನೆಗೆ ಒಂದು ತಲೆ ಬಂದು ನಿಂತಿರುತ್ತೆ. ಅಂದ್ರೆ ಅಷ್ಟು ಹಳೆ ಮ್ಯಾಟರ್ಗಳು ಇವತ್ತು ಪೆಂಡಿಂಗ್ ಇದೆ. ಅದಕ್ಕೆ ಅವ್ರಿಗಾದ್ರೂ ರಿಲೀಫ್ ಸಿಗಲಿ ಅನ್ನೋ ಕಾರಣದಿಂದ ಅದು ತುಂಬಾ ಹಳೆ ಮ್ಯಾಟರ್ ಇಟ್ಕೊಂಡ್ರೆ ನ್ಯಾಯಾಂಗ ಪದ್ಧತಿ ಬಗ್ಗೆ ಜನರಿಗೆ ವಿಶ್ವಾಸ ಹೋಗ್ಬಿಡುತ್ತೆ. ಒಂದ್ ಮಾತು ಇತ್ತು, ಈಗ ಬಹುಶಃ ಅದು ಅಷ್ಟು ಚಾಲ್ತಿಯಲ್ಲಿ ಇಲ್ಲ. ಯಾಕಂದ್ರೆ ಈಗ ಸ್ಪೀಡ್ ಆಗಿ ಡಿಸ್ಪೋಸಲ್ ಆಗ್ತಾ ಇದೆ ಕೇಸು. ಅಂದ್ರೆ ಕೋರ್ಟಿಗೆ ಹೋದವನು ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಅಂದ್ರೆ ಗೆದ್ದವನು ಎಲ್ಲ ಹಣ ಕಳ್ಕೊಂಡ್ಬಿಟ್ಟಿರ್ತಾನೆ, ಸೋತವನು ಅವನ ಪರಿಸ್ಥಿತಿ ನಾವು ಬದುಕಿದ್ದು ಸತ್ತಂಗ ಆಗೋಗುತ್ತೆ. ಅಂದ್ರೆ ಆ ಪರಿಸ್ಥಿತಿ ಬರಬಾರದು. ಅವ್ರು ಜೀವಂತ ಇರುವಾಗ ಅವ್ರು ಹೆಚ್ಚು ಹಣ ಕಳ್ಕೊಳ್ಳಾರ್ದೆ ನ್ಯಾಯವನ್ನು ಪಡ್ಕೊಳ್ಳುವಂತ ವ್ಯವಸ್ಥೆ ನಮ್ಮ TLAC ಮತ್ತು ನಮ್ಮ ಲೋಕ ಅದಾಲತ್ ಮತ್ತು ಅಲ್ಟರ್ನೇಟಿವ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಮುಖಾಂತರ ಸಿಗ್ಲಿ ಅಂತ ಹೇಳಿ ಮಾಡ್ತಾ ಇದ್ದೇವೆ. ಮತ್ತೆ ಪೆಟ್ಟಿ ಕೇಸಸ್ಗೆ ಕೋಆಪರೇಷನ್ ಮಾಡಬೇಕು. ಈಗ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಿಮ್ಮ ಲಿಂಗಸೂರಲ್ಲಿ ಟ್ರಾಫಿಕ್ ರೂಲ್ಸ್ ಬಹುಶಃ ಒಂದು ಹೊಸ ಆಕ್ಟೇ ಬರಿಬೇಕಾಗ್ಬೋದೇನೋ ಗೊತ್ತಿಲ್ಲ. ಎಲ್ರಿಗೂ ಅವ್ರವ್ರ ತಿಳಿದಂಗೆ ರೋಡಿಗೆ ಹೋಗ್ತಾರೆ, ಅವ್ರವ್ರ ತಿಳಿದಂಗೆ ಡ್ರೈವ್ ಮಾಡ್ತಾರೆ. ಹೇಳಕ್ ಹೋದ್ರೆ ಯಾರು ನಮ್ಗೆ ಯಾರು ಕೇಳೋ ಲೆವೆಲ್ ಇಲ್ಲ. ನಿನ್ನೆ PSI CPI ಎಲ್ಲ ಕರೆದೆ, ಹೌದು ಮೇಡಮ್ ನೀವು ಹೇಳೋದು ನಿಜ, ಇದಕ್ಕೊಂದು ಹೊಸ ಆಕ್ಟ್ ಮಾಡಿಸ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಮಾಡ್ಸೋಕ್ಕಾಗಲ್ಲ. ಲೆಫ್ಟ್ ಸೈಡ್ ಹೋಗ್ಬೇಕಂದ್ರೆ ಲೆಫ್ಟ್ ಸೈಡೇ ಹೋಗ್ಬೇಕು, ಇನ್ಸೂರೆನ್ಸ್ ಇರ್ಬೇಕಂದ್ರೆ ಇನ್ಸೂರೆನ್ಸೇ ಇರಬೇಕು, DL ಇರ್ಬೇಕಂದ್ರೆ DL ಇರಬೇಕು. ಹೊಸ ಕಾನೂನು ರಾಯಚೂರಿಗೆ ಲಿಂಗಸೂರಿಗೆ ಮಾಡ್ಸೋಕ್ಕಾಗಲ್ಲ. ಅದೇನು IMV act ಇದೆ ಅದನ್ನೇ ದಯವಿಟ್ಟು ಎಲ್ಲರೂ ಫಾಲೋ ಮಾಡಬೇಕು. ಒಂದು ಪೆಟ್ಟಿ ಕೇಸ್, ಒಂದು ಹೆಲ್ಮೆಟ್ ಹಾಕಿಲ್ಲ, ಒಂದು ರಾಂಗ್ ಸೈಡ್ ಬಂದ್ರು ಅಂತಂದು ಫೈನ್ ಹಾಕಕ್ ಹೋದ ತಕ್ಷಣ ನಾನು ಜೋರ್ ಮಾಡೋದು, ಸಂಘ ಕಟ್ಕೊಳ್ಳೋದು, ಅದಕ್ಕೊಂದು ಏನದು ಕಮ್ಯುನಿಟಿದು ಹೆಸರು ಕೊಡೋದು, ಅದಕ್ಕೊಂದು ಸಂಘದ ರೂಪ ಕೊಡೋದು, ಎಲ್ಲರೂ ಸೇರ್ಕೊಂಡ್ಬಿಟ್ಟು ಪೊಲೀಸರ ಮೇಲೆ ದಬಾಯಿಸೋದು, ಈ ತರ ದಯವಿಟ್ಟು ಮಾಡಬೇಡಿ. ಏನಂದ್ರೆ ಕಾನೂನು ಪಾಲನೆಯಿಂದ ನಿಮಗೆ ಒಳ್ಳೇದಾಗೋದೇ ವಿನಃ ನಮ್ಗೆ ಯಾರಿಗೂ ಅಲ್ಲ. ಕಾನೂನು ಪಾಲಿಸದೆ ಹೋದ್ರೆ ನೀವೇ ರೋಡಲ್ಲಿ ಬಿದ್ದು ಸಾಯ್ತೀರಿ. ಅದಕ್ಕೇನು ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಕಾರ್ ಹೈವೇಲಿ ಸ್ಪೀಡಲ್ಲೇ ಇರ್ತದೆ, ನೀವು ಒನ್ ವೇ ಇರುವಾಗ ಉಲ್ಟಾ ಬಂದ್ರೆ ಅದು ಎಷ್ಟು ಕಂಟ್ರೋಲ್ ಮಾಡಕ್ ಸಾಧ್ಯ? ಈ ಕಡೆ ರೈಟ್ ಪರ್ಸನ್ಗೆ ಎಷ್ಟಂತ ಕಂಟ್ರೋಲ್ ಮಾಡಕ್ ಬೈಕ್ ಸ್ಪಾಟ್ ಡೆತ್ ಆಗುತ್ತವೆ ಬೈಕ್ಗಳು. ಕಾರ್ ಏನಾದ್ರೂ ಸ್ಪೀಡಲ್ಲಿ ಬಂದು ಹೊಡೆದ್ಬಿಟ್ರೆ ಆಲ್ಮೋಸ್ಟ್ ಬೈಕ್ನವ್ರು ಸ್ಪಾಟ್ ಡೆತ್ ಆಗೋಗುತ್ತೆ. ನಾ ಮೊನ್ನೆ ನೋಡಿದೆ, ಒಂದು ಕಾರ್ ಹೋಗ್ತಾ ಇತ್ತು ಸ್ಪೀಡಲ್ಲಿ, ರಾಂಗ್ ವೇಲಿ ಬೈಕ್ ಬಂದ್ಬಿಡ್ತು. ಅವ್ನು ಭಾಳ ಜಾಣ್ತನದಿಂದ ತಿರುಗಿಸ್ಕೊಂಡ್ಬಿಟ್ಟ ಕಾರು, ಇಲ್ಲದೆ ಹೋಗಿದ್ರೆ ಅವ್ನು ಸ್ಪಾಟ್ ಡೆತ್ ಆಗೋಗ್ತಿದ್ದ. ಇಲ್ಲಿ ತಪ್ಪು ಏನ್ ಮಾಡ್ತೀರಿ? MSC case ದೊಡ್ಡ ಗಾಡಿ ಮೇಲೆ ಹಾಕ್ತೀರಿ. ಕಾರ್ನವ್ರಿಗೆ ಏನೂ ತಪ್ಪಿಲ್ಲ ಪಾಪ, ತಪ್ಪಿರೋದೇ ಬೈಕ್ನವ್ರದ್ದು. ಅದಕ್ಕೆ ನೀವು ರಾಂಗ್ ಸೈಡ್ ಬರೋದು ನಿಮ್ಗೆ ತಪ್ಪು. ರಾಂಗ್ ಸೈಡ್ ಬಂದ್ರಿ ಅಂದ್ರೆ ಫೈನ್ ಹಾಕಿದ ತಕ್ಷಣ ಅವ್ರಿಗೆ ಹೇಳ್ತೇನೆ, ಇವ್ರಿಗೆ ಹೇಳ್ತೇನೆ, ಸಂಘ ಕರ್ಕೊಂಬರ್ತೇನೆ, ಸಂಸ್ಥೆ ಕರ್ಕೊಂಬರ್ತೇನೆ ಅಂದ್ರೆ ನಾಳೆ ಸಾಯೋರು ಯಾರು ಹೇಳಿ? ಸಾಯೋರು ಅವರೇ ಅಲ್ವಾ? ಅದಕ್ಕೆ ದಯವಿಟ್ಟು ಅಂಥದ್ದೆಲ್ಲ ಇನ್ಫ್ಲುಯೆನ್ಸ್ ಮಾಡದೆ ಕಾನೂನನ್ನ ಎಲ್ಲರೂ ಪಾಲಿಸ್ಬೇಕು. ಪಾಲಿಸದೆ ಹೋದಲ್ಲಿ ಪೊಲೀಸ್ ಇಲಾಖೆ ಏನದ ಅವ್ರ ಮೇಲೆ ಕೇಸ್ಗಳನ್ನ ಮಾಡುತ್ತೆ ಅಂತ ಹೇಳಿ ಸ್ವಲ್ಪ ಜನರಿಗೆ ಮುಟ್ಟಿಸ್ಬೇಕು. ಮತ್ತೆ ಫ್ಯಾಮಿಲಿ ಮ್ಯಾಟರ್ಸು ಆದಷ್ಟು ಏನಂದ್ರೆ ರಾಜಿ ಮಾಡ್ಕೊಂಡ್ರೆ ಒಳ್ಳೆಯದು, ಸಂಬಂಧಗಳು ಉಳಿತವೆ. ಇನ್ನು ಇದು ಅಲ್ಲದೆ ನೀವು ಇನ್ನೊಂದು ಮಾಹಿತಿ ಏನ್ ಕೊಡ್ಬೇಕಂದ್ರೆ ಪ್ರೀ ಲಿಟಿಗೇಷನ್ ಕೇಸ್. ನಾನು ಬಂದಾಗಿಂದ ನೋಡ್ತೇನೆ, ಬ್ಯಾಂಕ್ ಸೂಟ್ಸ್ ತುಂಬಾ ಇದೆ ನಮ್ಮಲ್ಲಿ. ಏನಂದ್ರೆ ಇವತ್ತು ಸಾಲ ತಗೊಂತಾರೆ, ನಾಳೆ ಇಷ್ಟು 5 ವರ್ಷದ ಏನೋ ಇರುತ್ತೆ, ಅವರು ಅಸಲು ಕಟ್ಟಲ್ಲ, ಬಡ್ಡಿನೂ ಕಟ್ಟಲ್ಲ, ಹೋಗ್ಬಿಡ್ತಾರೆ. ಬ್ಯಾಂಕ್ನವ್ರಿಗೆ ಅನಿವಾರ್ಯ ಬಂದು ಸೂಟ್ ಫೈಲ್ ಮಾಡ್ತಾರೆ. ಇವತ್ತು 5 ಲಕ್ಷ ತಗೊಂಡಿದ್ದಂದ್ರೆ ಅದ್ರ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರ್ಕೊಂಡ್ಬಿಟ್ಟು ಇವತ್ತು 25 ಲಕ್ಷ ಅವ್ನು ಕೊಡ್ಬೇಕು. ಕೋರ್ಟಲ್ಲಾದ್ರೆ ಅವ್ನು ಕಂಪಲ್ಸರಿ 25 ಲಕ್ಷನೇ ಕೊಡ್ಬೇಕಾಗುತ್ತೆ. ಈಗ ಅದು ಡಿಕ್ರಿ ಆದ್ರೆ ಎಕ್ಸಿಕ್ಯೂಷನ್ ಹಾಕೋತಾರೆ, ಎಕ್ಸಿಕ್ಯೂಷನ್ ಹಾಕೊಂಡ್ರೆ ಅರೆಸ್ಟ್ ಆಗುತ್ತೆ ಅವನಿಗೆ.